ಪ್ರಣಯ ಪಕ್ಷಿಗಳ ಪ್ರೇಮ ಚೆಲ್ಲಾಟ. ಈ ಪಕ್ಷಿಗಳ ಚೆಲ್ಲಾಟ ನನ್ನ ನೋಟಕ್ಕೆ ಸಿಲುಕಿ ನಾನಾದ ದಿಗ್ಭ್ರಾಂತ. ನಾನು ತೆಗೆದ ಫೋಟೋದಿಂದ ಸಮಯ ಸಿಕ್ಕಾಗ ನಿಮ್ಮಿಬ್ಬರ ಬಾಳನ್ನು ಕಿಡಿ ಹಚ್ಚಿ ಕಡೆಗಾಗುವುದೇ ಈ ಪ್ರಕಾಶನ ಪ್ರತೀಕಾರ. ದೇವೇಂದ್ರ, ನಿನ್ನ ದರ್ಬಾರು ನೆರೆಯಲಿ ಮಗನೇ. ಮುಂದೊಂದು ದಿನ ನಿನ್ನ ದರ್ಬಾರಕ್ಕೆ ಸೇಡಿನ ಸಿಡಿ ಮದ್ದಾಗಿ ಸಿಡಿ ಸಿಡಿಸಿದಾಗಲೇ ಈ ಪ್ರಕಾಶನ ಪ್ರಳಯಾಗ್ನಿಗೆ ಆಹುತಿ. ಅದಕ್ಕಾಗಿ ಹಾಕುತ್ತಿರುವೆ ಮಾಯಾ ಬಲೆ. ಈ ಬಲೆಯಲ್ಲಿ ಬೀಳುವ ಸಮುದ್ರದಲ್ಲಿ ಗಾಳಕ್ಕೆ ಸಿಕ್ಕ ಮೀನಿನಂತೆ ಸೇಡಿನ ಮಹಾಮಂತ್ರವನ್ನು ಉಪಯೋಗಿಸಿಕೊಂಡು ಸ್ನೇಹತನದಲ್ಲಿ ಹೂಡಿ ಹೊಡೆಯುವೆ ಸರ್ಪಾಸ್ತ್ರ ಬಾಣ ನಿನ್ನ ಸ್ವಾರ್ಥ ಚಕ್ರವ್ಯೂಹಕ್ಕೆ. ಅದಕ್ಕಾಗಿ ದೇವೇಂದ್ರನ ತಾಣಕ್ಕೆ ಪಯಣ.